ಮಂಚೇನಹಳ್ಳಿಯಲ್ಲಿ ಕದಸಂಸ ಸಂಘಟನೆಯ ಸರ್ವ ಸದಸ್ಯರ ಸಭೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಪಟ್ಟಣದಲ್ಲಿರುವ ಪಿಳೆಕಾಂಬ ದೇವಾಲಯದ ಬಳಿ ಇರುವ ಸಮುದಾಯ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಎಂ ಗುರುಮೂರ್ತಿ ರಾಜ್ಯ ಸಂಚಾಲಕರು ಇವರ ಆದೇಶದಂತೆ ಸರ್ವ ಸದಸ್ಯರ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕ ನರಸಿಂಹ ಮಾತನಾಡಿದರು. ಎಲ್ಲರೂ ಸಂಘಟನೆಗೆ ಒತ್ತು ನೀಡಿ ದಲಿತರ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಹೇಳಿದ್ದು, ಈ ವೇಳೆ ರಾಜ್ಯ ಮಹಿಳಾ ಘಟಕದ ಸಂಚಾಲಕಿ ರತ್ನಮ್ಮ, ಜಿಲ್ಲಾ ಆಂತರಿಕ ಮತ್ತು ಶಿಸ್ತು ಸಮಿತಿ ಹಾಗೂ ಮಂಚೇನಹಳ್ಳಿ ತಾಲೂಕು ಉಸ್ತುವಾರಿ ಜೆ ಗಂಗಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಂಚೇನಹಳ್ಳಿ ತಾಲೂಕು ಕದಸಂಸ ಸಂಘಟನೆಗೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿತ್ತು. ಸಭೆಯಲ್ಲಿ ಸಂಘಟನೆಯ ಪ್ರಮುಖರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ರವಿಕುಮಾರ್, NKS TV4 news, Chikkaballapur.
ನಾವು ಮೂಲತಃ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೂಲ ಕಾರ್ಯಕರ್ತರು ಶಿವಣ್ಣ ಶಿಷ್ಯರು ಎನ್ ಶಿವಣ್ಣ ಅಂತ ಕೆಲವರು ಗೊತ್ತಿರುತ್ತೆ. ಅವರು ಪ್ರಕಾಶ್ ಅವರು ನಮಗೆ ಸ್ವಂತ ಮಾವ ಆಗಬೇಕು. ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾಲ್ಕು ಭಾಗಗಳಾಗಿ ಹಂಚಿ ಹೋಗಿದೆ. ಅದರಲ್ಲಿ ನಿಜವಾದ ಬಣ ಅಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ. 1974-75ರಲ್ಲಿ ಅವರು ಭದ್ರಾವತಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರು ಪ್ರೊಫೆಸರ್ ಆಗಿದ್ದರೂ ಸಹ ಅವರು ಸಂಸಾರ, ಮಕ್ಕಳು, ಕುಟುಂಬವನ್ನು ಮರೆತು ನಮಗೋಸ್ಕರ, ನಮ್ಮ ಅಸ್ಪೃಶ್ಯರು, ದೀನ ದಲಿತರ ಜನಾಂಗಕ್ಕಾಗಿ ಪ್ರತಿ ಊರು, ಪ್ರತಿ ತಾಲೂಕು ತಿರುಗಾಡಿ ಸಂಘ ಕಟ್ಟಿದ್ದಾರೆ. ಅಂತ ಸಂಘದಲ್ಲಿ ಇವತ್ತು ನಾವು ಉಳ್ಕೊಂಡಿದ್ದೀವಿ. ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನೇಕ ಜನ ಇದು ನಮ್ಮ ಸಂಘಟನೆ ಎಂದು ನ್ಯಾಯಾಲಯದಲ್ಲಿ ದಾವೆ ಹೂಡಿರ್ತಾರೆ. ಆದರೂ ನಿಜವಾದ ದಲಿತ ಸಂಘರ್ಷ ಸಮಿತಿ ನೀವೇ ಅಂತ ಎಂ ಗುರುಮೂರ್ತಿ ಅವರು ಪರವಾಗಿ ನ್ಯಾಯಾಲಯದಲ್ಲಿ ಪರವಾಗಾಯಿತು. ಆ ದಿನದಿಂದ ಇಲ್ಲಿವರೆಗೂ ನಾವು ಬಂದಿದ್ದೀವಿ. ಹಿನ್ನೆಲೆ ಹೇಳಬೇಕಾದ್ರೆ ಚಿಂತಾಮಣಿ ಅಂತ ಅಂದ್ರೆ ರಾಯಲಸೀಮೆ ಇದ್ದಂಗೆ. ಚಿಂತಾಮಣಿ ಅಂತ ರಾಯಲಸೀಮೆ ಇದ್ದಂಗೆ. ಆ ರಾಯಲಸೀಮೆಯಲ್ಲಿ ಕಂಬಾರಳ್ಳಿ ಘಟನೆ, ಬಿಲ್ಲಾಂಡಹಳ್ಳಿ, ಎರ್ಕೋಟೆ ಈ ಥರ.